ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಈ ವರ್ಷ ಬಿಸಿಲಂತರೂ ನಿಮ್ಗೆ ಬಿಸಿಲು ಹೆಂಗದ ಅನ್ನೋದು ನಿಮ್ಗೆ ಗೊತ್ತದ. ಈಗ ನೋಡ್ರಿ, ನಮ್ಗೆ ಅನ್ಸೋ ಮಟ್ಟಿಗೆ ಒಂದು 12-13 ದಿವ್ಸ ಐತೇನ್ರಿ. ಈಗ 42ರ ಕೆಳಗೆ ಇಳಿವಲ್ದು ನಮ್ಮ ಕಡೆ ಟೆಂಪ್ರೇಚರ್, 42ರ ತೆಳಗೆ ಇಳಿವಲ್ದು. ಇದ್ರದಿಂದ ನಮ್ಮ ದ್ರಾಕ್ಷಿ ಬೆಳೆ ಆಗಲಿ, ನಿಂಬೆ ಬೆಳೆ ಆಗಲಿ, ದಾಳಿಂಬ್ರೆ ಆಗಲಿ, ಇನ್ನಿತರ ಯಾವುದೇ ತೋಟಗಾರಿಕೆ ಬೆಳೆ ಆಗಲಿ, ಇದಲ್ಲದೆ ಮತ್ತು ಇವು ಕಬ್ಬು ಮತ್ತು ಇನ್ನಿತರ ಯಾವುದೇ ಬೆಳೆ ಅದಾವಲ್ಲ ರೀ, ಇವೆಲ್ಲಕ್ಕೆ ಒಂದು ಹೊಡೆತ ಬರ್ಲಾಕತ್ತದ ರೀ. ಏನು ಮಾಡ್ಲಿಕ್ಕೂ ಸಾಧ್ಯ ಅಲ್ಲರಂಗೆ. ನೀರು ಜಾಸ್ತಿ ಬಿಟ್ಟರೂ ಸಮಸ್ಯೆ, ಜಾಸ್ತಿ ನೀರು ಜಾಸ್ತಿ ಇದ್ದವ್ರಿಗೂ ಸಮಸ್ಯೆ, ಕಡಿಮೆ ಇದ್ದವ್ರಿಗಂತೂ ಮೊದಲೇ ಸಮಸ್ಯೆ ಆಗಿಬಿಟ್ಟದ ರೀ. ಏನಾಗ್ಯದತ್ತಂದ್ರೆ ಬಿಸಿಲು 42 ಡಿಗ್ರಿ ತೆಳಗೆ ಇಳಿಲಾರ ಬಟ್ಟೆಗೆ ಏನಾಗ್ಬಿಡಾಕತ್ತದ ರೀ, ಬೇರೆ ಕೆಲಸ ಆಟೋಮೆಟಿಕ್ ಬಿಟ್ಟು ಬಿಡಾಕತ್ತದ. ಹೆಂಗೆ ಬಿಡ್ಲಾಕತ್ತದ ಅಂದ್ರೆ ಅದಕ್ಕೊಂದು ನಿಮ್ಗೆ ಹೇಳ್ತೀನಿ ರೀ. ಈಗ ನೋಡ್ರಿ, 10 ಗಂಟೆ 11 ಗಂಟೆ ಕೆಟ್ಟಿರ್ತದೆ ಬಿಸಿಲು, 35 36 ಟೆಂಪ್ರೇಚರ್ ತೋರಿಸ್ತದೆ ನಮ್ಗೆ. ಆಮೇಲೆ ಹಂಗೆ 1 ಗಂಟೆ 2 ಗಂಟೆಗಂತೂ 42ರ ಮೇಲೆ ತೋರ್ಸಲಿಕ್ಕೆ ಚಾಲೂ ಮಾಡ್ತದೆ. ಇದು ಏನಾಗ್ಬಿಡ್ಲಾಕತ್ತದ ರೀ ನಮ್ಗೆ, ಈಗ ನಮ್ಮ ಗಿಡಗಳಿಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮಾಡಿಕೊಂಡು ಆಹಾರ ಉತ್ಪತ್ತಿ ಮಾಡಿಕೊಂಡು ಗಿಡಕ್ಕೆ ಎಲ್ಲ ತಪ್ಪಲ್ಗಿ ಅಥವಾ ಎಲ್ಲ ಗಿಡಕ್ಕೆ ಎಲ್ಲ ಕಡೆ ನಮ್ಗೆ ಅದು ಸೇರಿಸಿ ಇದು ಎಲ್ಲ ಕಡೆ ಸಪ್ಲೈ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಇಷ್ಟಿಂತೇ ಬಿಸಿಲು, ಆಮೇಲೆ ಇಂತಿಷ್ಟೇ ಕೋಲ್ಡ್ ವಾತಾವರಣ ಅನ್ನುವಂಥದ್ದು ಇರ್ತದೆ. ಜಾಸ್ತಿ ಮೋಡ ಮುಸ್ಕಿದ ವಾತಾವರಣ ಇದ್ದರೂ ನಮ್ಗೆ ಆಹಾರ ಉತ್ಪತ್ತಿ ಆಗ ಮಾಡಂಗಿಲ್ಲ ಗಿಡಗಳು. ಜಾಸ್ತಿ ಬಿಸಿಲಾದರೂ ನಮ್ಗೆ ಏನಾಗ್ಬಿಡ್ತದೆ, ಗಿಡಗಳು ಕೆಲಸ ನಿಲ್ಲಿಸಿ ಆಹಾರ ಉತ್ಪತ್ತಿಯನ್ನು ಕಡಿಮೆ ಮಾಡ್ತವೆ. ಇದರಿಂದ ಏನಾಗ್ಬಿಡ್ತದೆ ರೀ, ವ್ಯತ್ಯಾಸ ಆಗಿಬಿಡ್ತದೆ, ಗಿಡದ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಆಗಿಬಿಡ್ತದೆ. ಈಗ ಫಸ್ಟ್ ಟೈಮ್ ನಾವು ನೀರು ಬಿಡಾಕ ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ ರೀ. ಈ ವರ್ಷ ಬೇಸಿಗೆ ಅದ, ಜಾಸ್ತಿ ಬಿಸಿಲದ. ಈಗ ನಾವು ಒಂದು ಸ್ವಲ್ಪ 2 ತಾಸು ನೀರು ಬಿಡ್ತೀವಿ ಅಂದ್ರೆ 2.5 ತಾಸು ನೀರು ಬಿಡ್ತೀವಿ. ನಾವು ಪ್ಲ್ಯಾನ್ ಹಾಕ್ಕೊಂತೀವಿ, ಇಷ್ಟು ನೀರು ಬಿಟ್ರಾಯ್ತು ನಮ್ಗೆ ಸಫಿಷಿಯೆಂಟ್ ಆಗ್ತದೆ ಅಂತೀವಿ. ಮ್ಯಾಲೆ ವಾತಾವರಣಕ್ಕೆ ರೀ, ವಾತಾವರಣದಾಗ ಏನು ನಮಗೆ ನೀರು ಬಿಡೋಕೆ ಆಗ್ತದೆ ರೀ? ಆಗಂಗಿಲ್ಲ. ವಾತಾವರಣದಾಗ ಹೀಟ್ ಗಾಳಿ, ಇದೇನು ಹೀಟ್ ಗಾಳಿ ಬಂದು ಏನಾಗ್ಬಿಟ್ಟದ ರೀ, ಮ್ಯಾಲೆ ತಪ್ಪಲ್ನ ಕೆಲಸ ನಿಲ್ಲಿಸಿಬಿಟ್ಟದ. ನಾವು ನೀರು ಎಷ್ಟೇ ಬಿಟ್ಟರು ಸಂಬಂಧ ಹೋಗಲ್ದು. ತಪ್ಪಲ್ನ ಕೆಲಸ ನಿಲ್ಲಿಸಿ ಏನಾಗ್ಬಿಟ್ಟದ ರೀ, ನಾವು ಎಷ್ಟು ನೀರು ಬಿಟ್ಟದ್ದು ವೇಸ್ಟ್ ಆಗಾಕತ್ತದ. ಆಮೇಲೆ ಇನ್ನೊಂದು ಏನು ಆಗಾಕತ್ತದ ರೀ, ನಾವು ನೋಡ್ರಿ ಕರೆಂಟ್ ಅಂತೂ ಎಲ್ಲ ಕಡೆ ಒಂದೇ ಥರನಾಗಿರಂಗಿಲ್ಲ. ಈಗ ಭಾಳಷ್ಟು ರೈತರು ಹೇಳ್ತಾರೆ, ಮುಂಜಾನೆ 10 ಗಂಟೆಗೆ ಕೊಟ್ರಂದ್ರೆ 4 ಗಂಟೆಗೆ ತೆಗೆದು ಬಿಡ್ತಾರಂತ. ಆಮೇಲೆ ಮುಂಜಾನೆ 6 ಗಂಟೆಗೆ ಕೊಟ್ರಂದ್ರೆ 12 ಗಂಟೆಗೆ ತೆಗೆದು ಬಿಡ್ತಾರಂತ. ಆಮೇಲೆ 2 ಗಂಟೆಗೆ ತೆಗೆದು 6 ಗಂಟೆಗೂ ತೆಗಿತಾರಂತೆ. ಆಮೇಲೆ ನೈಟ್ 3 ತಾಸು ಕೆಲವೊಂದು ಕಡೆ ಕೊಡ್ತಾರೆ, ಕೆಲವೊಂದು ಕಡೆ ನೈಟ್ 4 ತಾಸು ಕೊಡ್ತಾರಂತೆ. ಒಂದೇ ರೀತಿ ಆದಂಥ ಒಂದೇ ಥರನಾದಂಥ ಕರೆಂಟ್ ನಮ್ಮ ಏರಿಯಾ ಒಳಗಿಲ್ಲ. ಒಂದೊಂದು KEB ಅವ್ರು ಒಂದೊಂದು ಥರ ಅವ್ರ ಟೈಮ್ ಟೇಬಲ್ ಮಾಡ್ಕೊಂಡ್ರು. ಇದರಿಂದ ಏನಾಗ್ಬಿಡಾಕತ್ತದ ರೀ, ಬಿಸಿಲು ಟೈಮ 10 ಗಂಟೆ ಆಯ್ತಂದ್ರೆ ಏನಾಗ್ಬಿಡ್ತದೆ, ನಮ್ಮ ನೆಲ ಸ್ವಲ್ಪ 1 ಇಂಚ್ ಅಂತೂ ಕೈದೇ ಬಿಟ್ಟಿರ್ತದೆ. ನಾವು ಮುಂಜಾನೆ 8 ಗಂಟೆಗೆ ಹೊರಗೆ ಬಂದೇವಂದ್ರೆ ನಮ್ಗೆ ಬಿಸಿಲು ಬಡಿಯೋಕೆ ಸ್ಟಾರ್ಟ್ ಮಾಡ್ತದೆ. ಹಂಗೆ 1 ಇಂಚ್ ಅಂತೂ ಮಣ್ಣು ತೊಯ್ದಿರ್ತದೆ. ನಾವೇನು ಮಾಡಿರ್ತೀವಿ, ನಮ್ಗೆ ದ್ರಾಕ್ಷಿ ಒಳಗೆ ಅಥವಾ ಯಾವುದೇ ಬೆಳೆ ಆಗಲಿ ವೈಟ್ ರೂಟ್ ಇದ್ರೆ, ಅಂದ್ರೆ ಬಿಳಿ ಬೇರ್ ಇತ್ತಂದ್ರೆ ಮಾತ್ರ ನಮ್ಮ ಗಿಡ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಆ ನೆಲ ಕಾಯೋದ್ರಿಂದ. ಆಮೇಲೆ ಇನ್ನೊಂದು, ನಮ್ಮೆಲ್ಲ ಡ್ರಿಪ್ ಇರಿಗೇಷನ್ ಅದಲ್ಲ, ಎಲ್ಲ ಡ್ರಿಪ್ಗಳು ಅದಾವಲ್ಲ ರೀ, ಡ್ರಿಪ್ಗಳು ಏನು ಮಾಡಿಬಿಡ್ತಾವೆ ರೀ, ಪೈಪ್ಗಳೆಲ್ಲ ಹೀಟ್ ಆಗಿಬಿಡ್ತಾವೆ. ಆಮೇಲೆ ನಮ್ಮ ಪೈಪ್ಲೈನ್ಗಳು ಕೆಲವೊಂದು ಹೀಟ್ ಆಗ್ತಾವೆ. ಹೀಟಾಗಿ ಏನಾಗ್ಬಿಡ್ತಾವೆ ರೀ, ಮೋಟ್ರ್ ಚಾಲು ಮಾಡಿಬಿಡ್ತೀವಿ ನಾವು. ಒಮ್ಮೆ ನೀರು ಏನಾಗ್ಬಿಡ್ತದೆ ರೀ, ಒಂದು 30-40 ಅದು ಹೀಟ, ನಾವು ನೀರು ಟೆಂಪ್ರೇಚರ್ ಹೀಟ್ ಇರ್ತದಲ್ಲ ರೀ, ಅಷ್ಟು ಪರ್ಸೆಂಟೇಜ್ ನೀರು ಹೀಟಾಗಿರ್ತದೆ. ಒಮ್ಮೆ ನೀರು ಬಂದು ಏನಾಗ್ಬಿಡ್ತದೆ ರೀ, ಬಿಳಿ ನಮ್ಮ ಗುಂಡಿ ಕೆಳಗೆ ಬಿದ್ದು ಬಿಡ್ತದೆ. ಗುಂಡಿ ಕೆಳಗೆ ಬಿತ್ತಂದ್ರೆ ಏನಾಗ್ಬಿಡ್ತದೆ ರೀ, ಹೀಟ್ ನೀರು ಸೀದಾ ಬಿಳಿ ಬೇರಿಗೆ ಹಿಂಗೆ ಬಿಡ್ತದೆ. ಯಾಕಂತಂದ್ರೆ ನಾವು ನೀರು ಬಿಟ್ಟು ಈಗಂತೂ ಮಳೆ ಅಂತೂ ನಮ್ಮ ಕಡೆ ಅಷ್ಟು ಆಗಿಲ್ಲ. ಈಗ ನಾವು ಎಷ್ಟು ನೀರು ಬಿಡ್ತೀವಲ್ಲ ಅಷ್ಟೇ ಏರಿಯಾದಾಗೆ ಸ್ವಲ್ಪ ಬೇರು ವರ್ಕ್ ಮಾಡಾಕತ್ತದ. ಬಿಳಿ ಬೇರು ಬಿಡಿಸ್ಕೊಂಡಿವಿ, ಅಲ್ಲೇ ವರ್ಕ್ ಮಾಡಾಕತ್ತದ. ಒಮ್ಮೆ ಸುಡೋ ನೀರು ಆ ಬಿಳಿ ಬೇರ್ ಮೇಲೆ ಬಿಡ್ತಂದ್ರೆ ಅದು ಸುಟ್ಟು ಹೋಗ್ಬಿಡಾಕತ್ತದ ರೀ, ಸುಟ್ಟು ಹೋಗ್ಬಿಡಾಕತ್ತದ ರೀ, ಸುಟ್ಟು ಹೋಗ್ಬಿಡಾಕತ್ತದ. ಸುಟ್ಟು ಏನಾಗ್ಲಕತ್ತದ ರೀ, ನಾವು ಇದು ರೀ ಗೆಣಸಿನಕಾಯಿ ಕುದಿಸದಂಗೆ ಅದು ಬಿಳಿ ಬೇರು ಆಗಿ ಏನಾಗುತ್ತೆ, ಕರ್ರಗಾಗಿ ಒಣಗಿ ಹೋಗ್ಬಿಡ್ಲಾಗತ್ತದ. ಆಟೋಮೆಟಿಕ್ ಮ್ಯಾಲ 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 ನಮಗೆ ಬಿಳಿ ಬೇರ ಏನಾಗುತ್ತೆ, ಕೆಲಸ ಬಿಟ್ಟು ಬಿಡ್ಲಾಗತ್ತದ ರೀ. ನಾವು ಎಷ್ಟು ಬಿಳಿ ಬೇರೆ ಆ್ಯಕ್ಟಿವ್ ಮಾಡಿಸಿದ್ರೆ ಅದು ಕೆಲಸ ಬಿಡ್ಲಾಗತ್ತದ. ಇದರಿಂದ ಏನಾಗ್ಬಿಟ್ಟದ ರೀ, ನಮ್ಗೆ 10-11 ಗಂಟೆ ಆಯ್ತಂದ್ರೆ, 10-11 ಆಯ್ತಂದ್ರೆ ಮ್ಯಾಲೆ ತಪ್ಪಲ್ನು ವರ್ಕ್ ಬಿಡಾಕತ್ತದ ರೀ. ತನ್ನ ದ್ಯುತಿ ಸಂಶ್ಲೇಷಣೆ ಕ್ರಿಯೆನ ಬಿಟ್ಟು ಬಾಡ್ದಂಗಾಗಿ ಏನಾಗ್ಲಕತ್ತದ ರೀ, ಕುಳಿ ಏನಾಗ್ಬಿಡ್ಲಾಗತ್ತದ, ಹಿಂಗೆ ವಂಕಾಗಿ ಬಿಡ್ಲಾಗತ್ತದ. ವಂಕಾಗಿ ಏನಾಗ್ಬಿಟ್ಟದ ರೀ, ನಮ್ಮ ಬೆಳವಣಿಗೆ ಒಳಗೆ ವ್ಯತ್ಯಾಸ ಆಗ್ಲಾಗತ್ತದ. ಈಗ ಕೆಲವೊಬ್ರು ಪ್ಲಾಟ್ ಹೋಗಿ ಹೇಳ್ತಾರೆ, ನನ್ನ 30 ದಿವಸ ಆಗೈತೆ ರೀ, 35 ದಿವಸ ಆಗ್ಯದ ರೀ, ನಾವು ಅಂಜೆ ಬರೋಲ್ರಿ, ಕುಳಿ ಸಣ್ಣ ಬಂದದ್ರಿ, ತಪ್ಪಲು ಸಣ್ಣ ಅದಾವ್ರಿ, ಕುಳಿ ಸಣ್ಣ ಐತಿ, ಕಡ್ಡಿ ಪಿಂಡ್ ಬರಲ್ದು, ಹಿಂಗೆಲ್ಲ ಸಮಸ್ಯೆ ಐತ್ರಿ. ಇದಕ್ಕೆ ನೀವು ಯಾವುದೇ ರೀತಿಯಾದಂಥ ಗೊಬ್ಬರ ಸಮಸ್ಯೆ ಆಗಲಿ ಅಥವಾ ನೀರಿನ ಸಮಸ್ಯೆ ಆಗಿಲ್ಲ, ನಮ್ಗೆ ವಾತಾವರಣ ಸಮಸ್ಯೆ ಮಾಡಾಕತ್ತದ. ಈಗ ನಾವು ಹೇಳ್ದಂಗೆ ಮಳಿನೂ ಆಗವಲ್ದು, ಬಿಸಿಲರೇ ಇಟ್ಟು ಕಂಟಿನ್ಯೂ ಅದ. ಇನ್ನೂ ಶನಿವಾರ ತನಕ ಇದೇ ರೀತಿ ಕಂಟಿನ್ಯೂ ಅದ ಅಂತ ಹೇಳಾಕತ್ತಾರ ರೀ. ಈಗ ಇನ್ನೂ ಇವತ್ತು ಮಂಗಳವಾರ, ಶನಿವಾರ ತನ ಅಂದ್ರೆ ಇನ್ನೂ 4 ದಿನ ಕಾಯ್ಬೇಕು ರೀ. ಮುಂದೆ ಮಳೆ ಆಗುತ್ತೋ ಬಿಡ್ತೋ ಇಲ್ಲ. ಒಂದು ಸ್ವಲ್ಪ 35ರಿಂದ ಈ ಕಡೆ ನಮಗೆ ಟೆಂಪ್ರೇಚರ್ ಇತ್ತಂದ್ರೆ ನಾವು ಇಟ್ಟು ಸ್ವಲ್ಪ ನೀರು ಬಿಟ್ಟರು ಅಥವಾ ಜಾಸ್ತಿ ನೀರು ಬಿಟ್ಟರು ಗಿಡ ವರ್ಕ್ ಮಾಡ್ಲಿಕ್ಕೆ ಚಾಲೂ ಮಾಡ್ತದೆ. ಹೀಗಾಗಿ ಹಲವಾರು ಸಮಸ್ಯೆಗಳ ತೋರಿಸ್ಕೊಂಡು ನಮ್ಮ ಗಿಡದ ಬೆಳವಣಿಗೆ ಒಳಗೆ ವ್ಯತ್ಯಾಸ ಆಗ್ಯದ. ಹೋದ ವರ್ಷ ನಾ 24, 25ನೇ ದಿವ್ಸಿಗೆ ನಾವು ವಾನ್ಸ್ ತೆಗೆದು ಒಂದು ಶೇಂಡಾ ಹೊಡೆದಿದ್ದೆ ರೀ. ಈಗ ಆಲ್ರೆಡಿ ನಂದು 25 ದಿವಸ ಆಯ್ತು ರೀ. ಈಗ ಇನ್ನೂ ಶೇಂಡಾ ಬಂದಿಲ್ಲ, ಇನ್ನು ಕೆಲವೊಂದು ದಿನ ಚಿಗೆ ಮೂಮೆಂಟ್ನಾಗದ. ಯಾಕ್ರಿ ಇದೆಲ್ಲ ಬಿಸಿಲಿನ ವ್ಯತ್ಯಾಸ. ಆಮೇಲೆ ನೆಲ ಅಂತೂ 2 ವರ್ಷ ಐತ್ರಿ, ನಮ್ಮಲ್ಲಿ 1 ಫೂಟ್ ಮಣ್ಣು ತೆಗೆದಿಲ್ಲ. ಅಲ್ಲಿನೂ ಏನಾಗ್ಬಿಟ್ಟದ್ರಿ, ನಮ್ಗೆ ನಾವು ನೀರು ಬಿಟ್ಟಂಥ ನೀರು ಏನಾಗ್ಬಿಟ್ಟದ್ರಿ, ಸೈಡ್ ಎಲ್ಲ ಜಕ್ಕೊಂಡು ಆರು ಬೀಳಾಕತ್ತದ ಜಲ್ದಿ. ಸೈಡ್ ಏನು ಒಣ ಮಣ್ಣು ಇರ್ತದಲ್ರಿ, ಒಣ ಮಣ್ಣನ್ನು ನೀರನ್ನು ಹೀರ್ಕೊಂಡು ಬಿಡ್ತದೆ. ಹೀರ್ಕೊಂಡು ಏನು ಮಾಡ್ತದೆ ರೀ, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಲಿಕ್ಕೆ ನೋಡ್ತದೆ ನೀರು. ಹಾಗಾಗಿ ಏನಾಗ್ಬಿಡ್ಲತ್ತದ ರೀ, ನಮ್ಮ ಬಿಳಿ ಬೇರಿಗೆ ನೀರು ಸಾಕಾಗಟ್ಟು, ನಮ್ಮ ಗಿಡಕ್ಕೆ ನೀರು ಸಾಕಾಗಟ್ಟು ನೀರೇ ಅಲ್ಲಿ ಉಳಿಯೋಲಾಗ್ಯದ. ಈಗ ಸ್ವಲ್ಪ 1 ಫೂಟಿನ ಕೆಳಗೆ ಒಂದು ಸ್ವಲ್ಪ ಹಸಿ ಮಣ್ಣಿತ್ತಂದ್ರೆ ನಾವು ಒಂದಿಟ್ಟು ನೀರು ಕೊಡೋದು, ಅದಿಷ್ಟು ಹಸಿ ಎಲ್ಲ ಕೂಡ ನಮಗೆ ವರ್ಕೌಟ್ ಆಗ್ತೈತಿ. ಈಗ ಏನಾಗ್ಬಿಟ್ಟದ್ರಿ, ಕೆಳಗೆ ನಾವು ಕೊಟ್ಟಂಥ ನೀರೇ ತೆಳಗೆ ಅದನ್ನು ತೋಲಾಗತ್ತ. ತೊಗೊಂಡು ಬಳಕ ನಾವು ಗಿಡಕ್ಕೆ ನೀರು ಎಷ್ಟು ಕೊಟ್ಟರು ಕಮ್ಮಿ, ನೀರು ಎಷ್ಟು ಬಿಟ್ರೂ ಕಡಿಮೆ. ಈ ನೀರು ಎಷ್ಟು ನಾವು ಅದಕ್ಕೆ ಗಿಡಕ್ಕೆ ಒಂದು 2 ತಾಸು 3 ತಾಸು ಬಿಡ್ತೀವಲ್ಲ ರೀ, ಹಂಗೆ ಬಿಟ್ರೂ ಕಡಿಮೆನೇ ರೀ. ಹಾಗಾಗಿ ಸಮಸ್ಯೆಗಳು ತೋರ್ಸಲ್ಗತ್ತಾವ ರೀ. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ್ರಿ, ಒಂದು ಸ್ವಲ್ಪ ನಾವು ಒಂದು ಕೆಲಸ ಮಾಡ್ಕೋಬೇಕಾಗ್ಯದ ರೀ. ಏನಪ್ಪ ಅಂತಂದ್ರೆ ನಮ್ಮ ಬಿಸಿಲಿನ ಒಳಗೆ ನಮ್ಮ ಗಿಡಗಳು ಬಾಳಲಾರಂಗೆ ನೋಡ್ಕೋಬೇಕಾಗ್ಯದ, ಬಾಳಲಾರಂಗೆ ನೋಡ್ಕೋಬೇಕಾಗ್ಯದ. ಯಾವ ರೀತಿ ನೋಡ್ಕೋಬೇಕಂತಂದ್ರೆ ಒಂದು ಸ್ವಲ್ಪ ಗ್ರೀನ್ ಮಿರಾಕಲ್, ಇದು 1 ಲೀಟ್ರ್ ನೀರಿಗೆ 1 ml ಹಾಕಿ ಒಂದು ಸ್ಪ್ರೇ ತೊಗೊಂಡು ಬಿಡ್ಬೇಕು ರೀ. ಇದು ಟಾನಿಕ್ ಐತಿ, ಇದೇನು ಬೇರೆ ಆ ಬೆಳೆ ಈ ಬೆಳೆ ಏನೂ ಅಲ್ರಿ ಇದು. ಇದು ಆ ಟಾನಿಕ್ ಇದು ಏನು ಅಲ್ಲ, ಇದು ಕೀಟನಾಶಕ ಏನೂ ಅಲ್ರಿ ಇದು. ಇದು ಏನದ ಒಂದು ಟಾನಿಕ್ ಅದ. ಇದೇನಾಗ್ಬಿಡ್ತದೆ ರೀ, ಬಿಸಿಲನ್ನು ರಿಯಾಕ್ಷನ್ ಮಾಡಿಸ್ತದೆ. ಬಿಸಿಲು ಗಿಡಕ್ಕೆ ಎಟ್ಟು ಬೇಕು ಅಟ್ಟೆ ತೊಗೋತದೆ, ಉಳ್ಕದನ್ನು ಬಿಟ್ಟು ಬಿಡಿಸ್ತದೆ. ಇದೊಂದು 5-6 ದಿವಸ ನಮ್ಗೆ ಕೆಲಸ ಮಾಡ್ತಂದ್ರೆ ಸಾಕಲ್ರಿ. ಬಿಸಿಲು ಮುಗಿದು ಮತ್ತು ಮುಂದೆ ಸ್ವಲ್ಪ ಮೋಡ ಬರೋದಾಗಲಿ, ವಾತಾವರಣಕ್ಕೆ ಚೇಂಜ್ ಆಯ್ತಂದ್ರೆ ಏನಾಗ್ಬಿಡ್ತದೆ, ನಮಗೆ ದಕ್ಕಿಸ್ಕೋತದೆ. ಇದು ಅಲ್ಲದೆ ಮತ್ತು ತಾಬಾನೂ ಇದಕ್ಕೆ ಒಂದು ಸ್ವಲ್ಪ ವರ್ಕ್ ಮಾಡ್ತದೆ ರೀ. ಅದಕ್ಕೆ ರೀ ಸ್ವಲ್ಪ ಬಿಸಿಲಿನ ಟೆಂಪ್ರೇಚರ್ ಗಿಡಕ್ಕೆ ಹೆಚ್ಚು ಕಡಿಮೆ ಆಗ್ಲಾರ್ದಂಗೆ, ವ್ಯತ್ಯಾಸ ಆಗ್ಲಾರಂಗೆ, ನಮ್ಮ ಹೊಂದಾಣಿಕೆ ಎಲ್ಲಕ್ಕೆ ಬಿಸಿಲಿಗೆ ಹೊಂದಾಣಿಕೆ ಆಗಬೇಕು, ಕೋಲ್ಡ್ ವಾತಾವರಣಕ್ಕೂ ಹೊಂದಾಣಿಕೆ ಆಗಬೇಕು. ಆ ರೀತಿ ಎರಡೂ ಔಷಧಿಗಳು ಏನದ ನಮ್ಗೆ ಸ್ಪ್ರೇಗೆ ಅನುಕೂಲ ಅದ. ಆಮೇಲೆ ಇನ್ನೊಂದು ರೀ, ಸ್ಪ್ರೇ ಮಾಡಬೇಕಾದ್ರೆ ಯಾವಾಗಲೂ ಸಾಯಂಕಾಲ 6ರಿಂದ ಅಥವಾ 7ರಿಂದ ಮಾಡೋದ್ರಂತೂ ಭಾರಿ ಬೆಟ್ರ್ ರೀ. ಯಾಕಂತಂದ್ರೆ ಬಿಸಿಲಾಗ ಅದಕ್ಕೆ ಹೊಡೆದೇವು ಅಂದ್ರೆ ಏನಾಗ್ಬಿಡ್ತದೆ ರೀ, ನಾವು ತಪ್ಪಲ ಹೀಟ್ ಆಗಿರ್ತದೆ. ಈಗ ಸುಡೋ ಸುಡೋ ಒಲಿ ಇರ್ತದಲ್ಲ ರೀ, ಒಲಿ ಮೇಲೆ ಒಂದು ಇದು ಇಟ್ಟಿರ್ತೀವಿಲ್ಲ, ಒಲಿ ಮೇಲೆ ಒಂದು ಮುಖ್ಯ ನೀರು ಹಾಕಿಬಿಡ್ರಲ್ಲ, ಹೆಂಗದು ಚುರ್ರ ಅಂತೇಳಿ ಉರಿದು ಹೋಗ್ಬಿಡ್ತದಲ್ಲ ರೀ ನೀರು. ಆ ರೀತಿ ನಮ್ಗೆ ಆ ಸಮಸ್ಯೆ ಆಗ್ತದೆ. ಗಿಡಗಳಿಗೆ ನಾವು ಕೊಟ್ಟಂಥ ಔಷಧ ಏನಾಗ್ಬಿಡ್ತದೆ ರೀ, ಅದಕ್ಕೆ ಸೆಟ್ ಆಗಂಗಿಲ್ಲ, ಒಟ್ಟು ಸೆಟ್ ಆಗಂಗಿಲ್ಲ ರೀ. ಇದು ಔಷಧ ಹೊಡೆದೀನಿ ಮೊನ್ನೆನೇ, ಟಾನಿಕ್ ಹೊಡೆದೀನಿ ಅಥವಾ ಗೊಬ್ಬರ ಹೊಡೆದೀನಿ ಮ್ಯಾಲೆ ಸ್ಪ್ರೇಕ, ಆದ್ರೆ ಹಿಂಗೆ ಹೆಂಗೆ ಆಯ್ತತ್ ನಾವು ಅಂತೀವಿ. ಅದ್ರಲ್ಲಿ ನಮ್ಗೆ ವರ್ಕ್ ಮಾಡ್ಬೇಕಂದ್ರೆ ಅದನ್ನು ಸ್ವಲ್ಪ ಕೋಲ್ಡಿಗೆ ಬರಬೇಕು. ಅದು 7ರ ನಂತರ ಔಷಧ ಹೊಡ್ಕೊಂಡ್ರೆ ಅನುಕೂಲ. ನಾವತ್ತಂತರೂ ಮುಂಜಾನೆ ಜಾಸ್ತಿ ಹೊಡ್ಕೊತಿದ್ದೀವಿ ರೀ ಪ್ರತಿ ವರ್ಷ. ಈ ವರ್ಷ ಈ ವಾತಾವರಣ ಇರೋದ್ರಿಂದ ನಾವು ಸಾಯಂಕಾಲ ಚಾಲೂ ಮಾಡ್ಕೊಂಡಿವಿ ರೀ. ಆಮೇಲೆ ಇನ್ನೊಂದು ರೀ, ನೀರು ಬಿಡೋದು ನಿಮ್ಗೆ ಆದಷ್ಟು ಸಾಧ್ಯ ಆದಷ್ಟು ನೈಟ್ ಅನುಕೂಲ ಆತಿತ್ತಂದ್ರೆ ನೀವು ನೈಟೇ ನೀರು ಬಿಟ್ಕೋರಿ. ನೀವು 2 ತಾಸು ಬಿಡಲ್ಲ, 10 ನಿಮಿಷ ಕಡಿಮೆ ಬಿಟ್ಕೋರಿ, ಕರೆ ನೈಟ್ ನೀರು ಬಿಟ್ಕೋರಿ. ನಮ್ಗೇನು ರೀ, ನಮ್ಗಂತೂ ನೈಟ್ ಕರೆಂಟ್ ಕಡಿಮೆ ಇರ್ತಾವೆ, ಆಮೇಲೆ ಟೈಮ್ ಬಿಟ್ಟು ಟೈಮ್ ಕೊಡ್ತಾನೆ. ಹಾಗಾಗಿ ನಾವು ಏನದ ಅನಿವಾರ್ಯ ಆಗಿಬಿಟ್ಟದ, ನಾವು ಹಗಲೇ ಬಿಟ್ಕೋಬೇಕಾಗ್ಯದ. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ ರೀ, ಪ್ರತಿ ವರ್ಷ ಸ್ವಲ್ಪ ಮಲ್ಚಿಂಗ್ ಅಂದ್ರೆ ನಾವು ಕಬ್ಬಿನ ರೌದಿ ಸ್ವಾಗಿ ಅಂತೀವಲ್ಲ ರೀ, ಕಬ್ಬಿನ ಸ್ವಾಗಿ ಹಾಕ್ತೀವಲ್ಲ, ಅದೇನದ ಹಾಕಿದವ್ರಿಗೆ ಈ ವರ್ಷ ಒಂದು ಸ್ವಲ್ಪ ಒಂದು 40% ಅವ್ರಿಗೆ ಅನುಕೂಲ ಆಗ್ಯದ ರೀ. ಪ್ರತಿ ವರ್ಷ ಏನದ ಅದು ಜಾಸ್ತಿ ತಂಪು ಹಿಡ್ಕೊಂಡು ಏನಾಗ್ಬಿಡ್ತೈತೆ ರೀ, ಕಡ್ಡಿ ಏನದ ಭಾಳ ಫಿಂಡಾಗಿ ಬೆಳೆದು ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಗರ್ಭ ಮರಿಯುವಂಥ ಚಾನ್ಸಸ್ ಇರ್ತಿತ್ತು. ಈ ವರ್ಷ ಅವ್ರಿಗೆ ಲಾಭ ಆಗ್ಯದ, ನಮಗೆ ಸ್ವಲ್ಪ ಲಾಸ್ ಆಗ್ಯದ, ನಾವು ಹಾಕಿಲ್ಲ. ಅದಕ್ಕೆ ಇದು ಹಾಕೋದು ಬೆಟ್ರೆ. ಇನ್ನೂ ಟೈಮ್ ಇತ್ತಂದ್ರೆ ನಿಮ್ಮ ಏರಿಯಾ ಒಳಗೆ ಕಬ್ಬಿನ ಸ್ವಾಗಿ ಅಥವಾ ಕಬ್ಬಿನ ರೌದಿ ಸಿಗ್ತಿತ್ತಂದ್ರೆ ನೀವು ಹಾಕೊಂಡೋದು ಬೆಟ್ರ್ ಅಂತ ನನಗೆ ಅನ್ನಿಸ್ತದೆ ರೀ. ಈ ಮತ್ತು ಇದು ಏನದ ಅದು ಗ್ರೀನ್ ಮೆರಾಕಲ್ ಮತ್ತು ಏನದ ಈ ತಾಬಾ, ಇವು ಎರಡರ ಥರ ಒಂದು ರೀ, ಯಾವುದಕ್ಕೆ ಲೆಕ್ಕ. ಇದು ಗ್ರೀನ್ ಮಿರಾಕಲ ಒಂದರಲ್ಲೇ ಐತ್ರಿ, ತಾಬಾ ಏನದ ಒಂದರಲ್ಲೇ ಹೊಡ್ರಿ ಅಥವಾ ಎರಡರಲ್ಲೇ ಹೊಡ್ರಿ ನಡೀತದೆ. ಇದೊಂದು ಸ್ಪ್ರೇ ಸಾಯಂಕಾಲ ತೊಗೊಂಡು ಬಿಡ್ರಿ, ಆ ಬಾಡಿ ಹೋಗುವಂಥದ್ದು ಏನದ ಸ್ವಲ್ಪ ಸ್ಟಾಪ್ ಆಗ್ತದೆ, ಸ್ವಲ್ಪ ಮಟ್ಟಿಗೆ ಸ್ಟಾಪ್ ಆಗ್ತದೆ ರೀ ಬಾಡಿ. ಮತ್ತು ಅದು ಕುಳಿ ಬಾಡ್ತಂದ್ರೆ ನಮಗೆ ಕಡ್ಡಿ ಯಾವತ್ತು ಏನೋ ಇದು ಕಡ್ಡಿ ಒಟ್ಟು ಸರಿ ಆಗಂಗಿಲ್ಲ ರೀ. ಆಮೇಲೆ ಇನ್ನೊಂದು ಏನದ ನಮಗೆ ಕರೆಕ್ಟಾಗಿ ಗರ್ಭ ಸೆಟ್ ಆಗಂಗಿಲ್ಲ. ಈಗ ಇದು ಯಾರಿಗೆ ಜಾಸ್ತಿ ಸಮಸ್ಯೆ ಬಂದದಂದ್ರೆ, ಈಗ 5 ಎಲಿಗೆ ಶೇಂಡಾ ಹೊಡ್ಕೊಂಡು ಎರಡನೇ ಸಬ್ಸ್ಕ್ಯಾನ್ ಚಿಗ್ಸಾಕತ್ತಾರಲ್ರಿ, ಅವ್ರಿಗಂತೂ ದೊಡ್ಡ ಸಮಸ್ಯೆ ಬಂದ್ಬಿಟ್ಟದ. ಈ ಹರಿನೀರು ಬಿಟ್ಟರು ಕೆಲವೊಂದು ರೈತರು ಫೋನ್ ಮಾಡಿ ಹೇಳ್ಯಾರ ನನಗೆ, ಹರಿನೀರು ಬಿಟ್ಟರು ಏನೋ ಸಂಬಂಧ ಆಗಲ್ರಿ, ಬಾಡಿ ಹಿಡಿಲಕತ್ತದ, ಹೆಂಗೆ ಮಾಡೋದ್ರಿ ಅಂತಂದ್ರೆ. ಅದಕ್ಕೆ ನಾ ಅವ್ರಿಗೆ ಹೇಳೋ ಸಜೆಷನ್ನೇ ಗ್ರೀನ್ ಮಿರಾಕಲ್. ಇದೇನದ ಇದು ಒಂದು ಸ್ಪ್ರೇ ಎಲ್ಲರೂ ತೊಗೋರಿ, ಯಾವುದೇ ಟೇಜ್ ಇರಲಕ್ರಿ ಇದು, ಆ ಟೇಜ ಈ ಟೇಜ ಯಾವುದೂ ಅನ್ಬೇಡ್ರಿ. ಇದೇನದ ಒಂದು ಸ್ಪ್ರೇ ನಾದ್ರೂ ಹೊಡ್ಕೊಂಡೀನಿ ರೀ, ನೀನು ಇನ್ನೂ ತಾಬಾ ಹೊಡ್ಕೊಂಡೀನಿ ರೀ, ನನಗೆ ಅದೇ ಸಿಕ್ಕದ ನಾ ಅದೇ ಹೊಡ್ಕೊಂಡೀನಿ ರೀ. ಏನದ ಒಂದು ಸ್ಪ್ರೇ ಏನದ ಕಂಪಲ್ಸರಿ ಏನದ ನೀವು ಈ ಸ್ಪ್ರೇ ತೊಗೊಂಡ್ರಿ ಅಂದ್ರೆ ಈ ಬಿಸಿಲಿನ ವಾತಾವರಣಕ್ಕೆ ಸ್ವಲ್ಪ ನಾವು ಹೊಂದಾಣಿಕೆಯಾಗಿ ಸರಿಯಾದಂಥ ರೀತಿಯಲ್ಲಿ ಗರ್ಭದ ಗಿಡಗಳ ಗರ್ಭಧಾರಣೆ ಮಾಡಿಸಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.